Jungle. Audio Jungle.
ಬೆಂಗಳೂರಿನ ಕಲ್ಯಾಣ ನಗರದಲ್ಲಿರ್ತಕ್ಕಂಥ ಸಿ ಎಂ ಆರ್ ಯೂನಿವರ್ಸಿಟಿಯಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಒಂದು ಆಚರಣೆಯಲ್ಲಿ ಡಾಕ್ಟರ್ ಕೆ ಪಿ ಜೆ ರೆಡ್ಡಿಯವರು, ಪ್ರೊಫೆಸರ್ ಇರ್ತಕ್ಕಂಥ ರೆಡ್ಡಿ ಅವರನ್ನು ಸನ್ಮಾನ ಮಾಡಲಾಯಿತು. ಹಾಗೆ ದೇಶಪಾಂಡೆ ಅವರನ್ನು ಸಹ ಸನ್ಮಾನ ಮಾಡಲಾಯಿತು. ವೆಂಕಟ ಕೃಷ್ಣ ರಾವ್, ಫಾರ್ಮರ್ ರಿಜಿಸ್ಟ್ರಾರ್, ಕುವೆಂಪು ಯೂನಿವರ್ಸಿಟಿ, ಇವರನ್ನು ಸಹ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರನ್ನು ಗುರುತಿಸಿ ಸನ್ಮಾನ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಸಂಸ್ಥೆಯ ಮುಖ್ಯಸ್ಥರಾದಂತಹ ಡಾಕ್ಟರ್ ಕೆ ಸಿ ರಾಮಮೂರ್ತಿ ಅವರು ಮಾತನಾಡಿ, ಶಿಕ್ಷಕರನ್ನು ಪ್ರತಿ ವರ್ಷವೂ ಅವರ ಸಾಧನೆಯನ್ನು ಗುರುತಿಸಿ ಸನ್ಮಾನವನ್ನು ಮಾಡಲಾಗುತ್ತದೆ, ಮುಂದಿನ ವರ್ಷವೂ ಸಹ ಇದೇ ರೀತಿಯಲ್ಲಿ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ಯಾವ ರೀತಿ ವೃತ್ತಿಯಿಂದ ಹೆಚ್ಚಿನ ಒಂದು ಘನತೆ ಗೌರವವನ್ನು ಅವರು ಗಳಿಸ್ಕೊಳ್ಬೋದು, ಅವರು ದೇಶಕ್ಕೆ ಸೇವೆಯನ್ನು ಸಲ್ಲಿಸ್ಬೋದು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅತ್ಯಂತ ಉತ್ಸಾಹದಿಂದ, ಅತ್ಯಂತ ಪ್ರೀತಿಯಿಂದ ಎಲ್ಲ ಅಧ್ಯಾಪಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ಅಧ್ಯಾಪಕರಲ್ಲಿ ಒಳ್ಳೆಯ ಕೆಲಸ ಮಾಡಿರ್ತಕ್ಕಂಥ ಅಧ್ಯಾಪಕರಿಗೆ, ಸಾಕಷ್ಟು ಆ, ತಮ್ಮ ಸಂಶೋಧನೆ ಮೂಲಕ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಎಲ್ಲರೂ ಗುರುತಿಸಿ ಅವರನ್ನು ಗೌರವಿಸುವಂಥ ಕೆಲಸನೂ ಕೂಡ ಇವತ್ತು ಮಾಡಿದ್ದಾರೆ.
ಸರ್, ಇದು ಆ, ಶಿಕ್ಷಣದ ಮಹತ್ವದ ಬಗ್ಗೆ ಮಕ್ಕಳಿಗೆ ಯಾವ ರೀತಿಯೆಲ್ಲ ಟೀಚರ್ಸ್ ಇದನ್ನು ಮಾಡ್ತಾರೆ ಅಂತ ಹೇಳಿ.
ಮಕ್ಕಳಿಗೆ ಟ- ಅಧ್ಯಾಪಕರು ತಮ್ಮ ವರ್ತನೆಯಿಂದ, ತಮ್ಮ ಆ, ಆ, ಯಾವ ರೀತಿ ತಾವು ನಡ್ಕೊಳ್ತಾರೆ, ಅದ್ರ ಮೂಲಕ ಮಕ್ಕಳು ಸಾಕಷ್ಟು. ನಾವು ಹಿಂದೆ ನಾವು ಸಣ್ಣ ಮಕ್ಕಳಾಗಿದ್ದಾಗ ಅಧ್ಯಾಪಕರು ಅಂದರೆ ವಿಶೇಷವಾಗಿರ್ತಕ್ಕಂಥ ಗೌರವ, ಅಭಿಮಾನ, ಪ್ರೀತಿ ಇರ್ತದೆ. ಅವರು ಅಷ್ಟೇ ನಮ್ಮನ್ನು ಮಕ್ಕಳಿಗಿಂತ ಹೆಚ್ಚು, ತಮ್ಮ ಸ್ವಂತ ಮಕ್ಕಳಿಂದ ಹೆಚ್ಚು ಪ್ರೀತಿ ನಮ್ಮನ್ನು.
ಹ್ಮ್.
ಆ ಒಂದು ಮನೋಭಾವ ಈಗಿರ್ತಕ್ಕಂಥ ಅಧ್ಯಾಪಕರ ವೃಂದಕ್ಕೆ ಬರಬೇಕು.
ಹ್ಮ್.
ಅದು ಬಂದಾಗ ಮಾತ್ರ ಎಲ್ಲ ರೀತಿಯ ಒಂದು ಯಶಸ್ಸು. ಅದು ಅದು ಅದನ್ನು ಅಳವಡಿಸ್ಕೊಳ್ಬೇಕು ಅಧ್ಯಾಪಕರು, ಅದನ್ನು ಅಳವಡಿಸ್ಕೊಳ್ಬೇಕು.
ಮುಂದಿನ ವರ್ಷದಲ್ಲಿ ಟೀಚರ್ ಡೇ ಯಾವ ಥರ ಸೆಲೆಬ್ರೇಷನ್ ಮಾಡ್ತಾರೆ?
ಎಲ್ಲ ಮುಂದಿನ ವರ್ಷಗಳಲ್ಲಿ ನೋಡೋಣ. ಮುಂದಿನ ವರ್ಷ ಇನ್ನೂ ಹೆಚ್ಚು ಅಧ್ಯಾಪಕರನ್ನು ಗುರುತಿಸ್ತಕ್ಕಂಥದ್ದು, ಅವ್ರಿಗೆ ಗೌರವಿಸ್ತಕ್ಕಂಥದ್ದು, ನಮ್ಮ ಅಧ್ಯಾಪಕರಿಗೆ ನಾವು ಆ, ವಿವಿಧ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥದ್ದು ಎಲ್ಲನೂ ಆಲೋಚನೆ ಎಲ್ಲ ಮಾಡ್ತೀವಿ.
Thanks. ಸಿಎಂಆರ್ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆದ ಡಾಕ್ಟರ್ ಎಚ್ ಪಿ ರಾಘವೇಂದ್ರ ಅವರು ಮಾತನಾಡಿ, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳ ನಡುವಿನ ಸಂಬಂಧ ಕಡಿದು ಹೋಗುತ್ತಿದೆ ಎಂಬ ನಂಬಿಕೆ ಇದೆ, ಆದರೆ ಅದು ಎಲ್ಲೂ ಹೋಗುವುದಿಲ್ಲ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ನಡುವಿನ ಸಂಬಂಧ ಹಾಗೆ ಉಳಿದಿದೆ, ಪುರಾತನ ಕಾಲದಿಂದ ನಡೆದುಕೊಂಡು ಬರುತ್ತಿದೆ, ಮುಂದೆಯೂ ಹಾಗೆ ಉಳಿಯುತ್ತದೆ ಎಂದು ವಿಶ್ವಾಸವನ್ನು ಸಹ ವ್ಯಕ್ತಪಡಿಸಿದರು.
ಆ, ನಾಡಿನ ಮಾನ್ಯ ಶಿಕ್ಷಕರುಗಳಿಗೆ ಫೆಲಿಸ್ ಫೆಲಿಸಿಟೇಷನ್ ಫಂಕ್ಷನ್ ಇಟ್ಕೊಂಡಿದ್ವಿ. ನನಗನ್ಸುತ್ತೆ, ಯಾವುದೇ ದಿನ ಆಗಲಿ, ಇತ್ತೀಚಿನ ದಿನ ಇರ್ಬೋದು, ಹಿಂದಿನ ದಿನಗಳಿರ್ಬೋದು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಸಂಬಂಧ ಯಾವಾಗಲೂ ಚೆನ್ನಾಗೇ ಇರುತ್ತೆ. ಆದರೆ ಹಿಂದೆ ಒಂದು ಕಾಲದಲ್ಲಿ ಬರೇ ಈ ಶಿಕ್ಷಕರಿಂದ ಮಾತ್ರ ವಿದ್ಯಾರ್ಥಿಗಳು ವಿಷಯ ತಿಳ್ಕೊಳ್ತಾ ಇದ್ದರು. ಈಗ ವಿಷಯ ಎಲ್ಲ ಕಡೆನೂ ಸಿಕ್ಕತ್ತೆ, ಮಾಧ್ಯಮಗಳಿರ್ಬೋದು, ಇನ್ಫಾರ್ಮೇಷನ್ ನೆಟ್ವರ್ಕ್ಗಳಿಂದ ಸಿಕ್ಕತ್ತೆ.
ಹ್ಞೂ
ಅದಕ್ಕೆ ಹಂಗೆ ಅನ್ಸೋದು ಸಹಜ.
ಹ್ಞೂ
ಆದರೆ ಆ ಅವಿನಾಭಾವ ಸಂಬಂಧ ಏನಿದೆ ಶಿಕ್ಷಕರದು ವಿದ್ಯಾರ್ಥಿಗಳದು, ಅದು ಯಾವತ್ತಿಗೂ ಕಂಟಿನ್ಯೂ ಆಗುತ್ತೆ.
ಹ್ಞೂ
ಮತ್ತು ವಿದ್ಯಾರ್ಥಿಗಳು ಶಿಕ್ಷರ ಶಿಕ್ಷಕರಿಂದ ಎದುರು ನೋಡ್ತಾರೆ, ಏನು ಬಿಹೇವಿಯರ್ ಆಗಲಿ, ಕಲಿಯ ಕಲಿಕೆ ಆಗಲಿ, ಎಲ್ಲ ಇವತ್ತಿನ ದಿನವೂ ಶಿಕ್ಷಕರಿಂದ ಕಲಿತಿದ್ದಾರೆ, ಕಲಿಕೆ ಎದುರು ನೋಡ್ತಾರೆ, ವಿಷಯಗಳು ಸಿಗತ್ತೆ.
ಹ್ಞೂ ಹ್ಞೂ
ಆಮೇಲೆ ಶಿಕ್ಷಕರು ಕೂಡ ಇವತ್ತಿನ ದಿನಗಳಲ್ಲಿ ಜಾಸ್ತಿ ವಿಷಯಗಳು ತಿಳ್ಕೊಂಡು ಅವ್ರಿಗೆ ತಿಳಿಸೋ ಪ್ರಯತ್ನ ನಡೀತಾ ಇದೆ.
ಹ್ಞೂ
ಹಾಗಾಗಿ ನನಗೆ ಅನ್ಸಲ್ಲ ಕಳೆದು ಹೋಗುತ್ತೆ ಅಂತ ಅನಿಸ್ತಾ ಇಲ್ಲ ನನಗೆ. ಆಮೇಲೆ ವಿದ್ಯಾರ್ಥಿಗಳು ಕೂಡ ಒಂದು ರೀತಿಯಲ್ಲಿ ಈಗಿನ ಕಾಲದಲ್ಲಿ ನಮ್ಗಳಿಗೆ ಅಂದರೆ ಶಿಕ್ಷಕರಿಗೆ ಬೇಕಾದಷ್ಟು ವಿಷಯ ತಿಳಿಸ್ಕೊಡ್ತಾರೆ.
ಹ್ಞೂ
ಆದ್ದರಿಂದ ಈ ಸಂಬಂಧ ಅವಿನಾಭಾವ ಇದು ಕಂಟಿನ್ಯೂ ಆಗುತ್ತೆ.
ಈ ಶಿಕ್ಷಕರಿಗೆ ಗುರುತಿಸುವ ಕೆಲಸವನ್ನು ಮಾಡಬೇಕಾಗತ್ತೆ.
ಶಿಕ್ಷಕರು ಇಲ್ಲ, ಇದು ಶಿಕ್ಷಕರನ್ನ ಮೊದಲೇ ಏನಾಗ್ತಿತ್ತು ಅಂದರೆ ವಿದ್ಯಾರ್ಥಿಗಳು ಶಿಕ್ಷಕರನ್ನ ಬಹಳ ಗೌರವದಿಂದ ನೋಡ್ತಾ ಇದ್ರು. ಇವಾಗ ನಾವು ಕೂಡ ಅಂದರೆ ಶಿಕ್ಷಕರು ಕೂಡ ವಿದ್ಯಾರ್ಥಿಗಳನ್ನ ವಿಷಯ ಅವ್ರಿಗೆ ತಿಳಿದಿರೋದ್ರಿಂದ ಭಾಳ ಗೌರವಯುತ ನಡೆಸ್ಕೋಬೇಕಾಗತ್ತೆ. ಈ ಸಂಬಂಧಕ್ಕೆ ಒಂದು ಬೇರೆ ಅರ್ಥ ಸಿಕ್ಕಿದೆ.
ಹ್ಞೂ
ಹಾಗಾಗಿ ಇಬ್ಬರೂ ಸೇರಿಕೊಂಡು ಇದನ್ನು ಮಾಡಬೇಕು. ಅದು ಕಂಟಿನ್ಯೂ ಆಗುತ್ತೆ ಅಂತ ನಮ್ಮ ಪರಂಪರೆಯಲ್ಲೂ ಇದೆ.
ಹ್ಞೂ
ಹಾಗಾಗಿ ನಾವು ಒಂದು ಸ್ವಲ್ಪ ಹುಡುಗರನ್ನ ಮತ್ತು ಶಿಕ್ಷಕರನ್ನ ಇಬ್ಬರನ್ನೂ ಸೇರಿಸ್ಬಿಟ್ರೆ ನಮ್ಮ ಪರಂಪರೆ ಇವತ್ತಿಗೂ ಕಂಟಿನ್ಯೂ ಆಗೋದ್ರೊಳಗೆ ನನಗೇನು ಇದನ್ನು ಕಾಣಿಸ್ತಾ ಇಲ್ಲ, ಕಂಟಿನ್ಯೂ ಆಗುತ್ತೆ.
ಈ ಈ ಬಾರಿ ಎಷ್ಟು ಜನ ಶಿಕ್ಷಕರು ಗುರುತಿಸಿ ಸನ್ಮಾನ ಮಾಡಿ?
ನಾವು ನಮ್ಮ ನಮ್ಮಲ್ಲಿ ಸಿ ಎಮ್ ಆರ್ ಯೂನಿವರ್ಸಿಟಿನಲ್ಲಿ ಒಟ್ಟು ನಾನ್ನೂರು ಜನ ಶಿಕ್ಷಕರಿದ್ದಾರೆ. ಮತ್ತು ಅದರೊಳಗೆ ಒಂದು ಅರವತ್ತೆಪ್ಪತ್ತು ಜನ ಇವತ್ತಿನ ದಿನ ಅವರ ಎಕ್ಸಲೆನ್ಸ್ಗೋಸ್ಕರ ನಾವು ಪ್ರಶಸ್ತಿ ಪತ್ರಗಳನ್ನು ಕೊಟ್ವಿ. ಮತ್ತು ಮೂರು ಜನ ಹೆಸರಾಂತ ಶಿಕ್ಷಕರನ್ನು ಕರೆದುಬಿಟ್ಟು ಸಿ ಎಮ್ are you ವಿಶ್ವವಿದ್ಯಾಲಯದ ವತಿಯಿಂದ ಅವರಿಗೆ ಸನ್ಮಾನ ಮಾಡಿದ್ವಿ.
ಹ್ಞೂ ಹ್ಞೂ
ಸನ್ಮಾನ ಯಾರ್ಯಾರಿಗೆ ಮಾಡಿದ್ವಿ ಅಂದರೆ ಪ್ರೊಫೆಸರ್ ಕೆ ಎನ್ ವೆಂಕಟಕೃಷ್ಣರಾವ್, ಮೊದಲನೇ ಕುವೆಂಪು ಯೂನಿವರ್ಸಿಟಿನಲ್ಲಿ ರಿಜಿಸ್ಟ್ರಾರ್ ಇದ್ದರು. ಮತ್ತು ನಲವತ್ತು ವರ್ಷ ಸೇವೆ ಸಲ್ಲಿಸಿ ನಿವೃತ್ತರಾಗಿ ಬೇಕಾದಷ್ಟು ಬುಕ್ಗಳು ಬರೆದು ಬೇಕಾದಷ್ಟು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ ಅವರು. ಆಮೇಲೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಭಾರತೀಯ ಆ, ವಿದ್ಯಾ ಸಂಸ್ಥೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ಪ್ರೊಫೆಸರ್, ಭಾಳ ಹೆಸರಾಂತ ಪ್ರೊಫೆಸರ್ ರೆಡ್ಡಿ ಅವ್ರನ್ನ ಕರೆದಿದ್ವಿ. ಅವರು ಕೂಡ ಆ, ಬಹಳಷ್ಟು ವಿಷಯಗಳಲ್ಲಿ ಪರಿಣಿತಿ ಹೊಂದಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ನಿವೃತ್ತಿ ಹೊಂದಿದರೂ ಕೂಡ ಇವಾಗಲೂ ಗೌರ್ಮೆಂಟು ಮತ್ತು ಕಾರ್ಪೊರೇಟ್ ಇದರೊಳಗೆ ಬಹಳಷ್ಟು ಪ್ರಾಜೆಕ್ಟ್ಗಳು, ಸಮಾಜ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಬೇಕಾದಷ್ಟು ಸೋಷಿಯಲ್ ವರ್ಕ್ ಕೂಡ ಮಾಡ್ತಿದ್ದಾರೆ. ಅವ್ರನ್ನ ಕರೆದು ನಾವು ಸನ್ಮಾನ ಮಾಡಿದ್ವಿ ಅಥವಾ ನಾವೇ ಸನ್ಮಾನ ಮಾಡ್ಕೊಂಡ್ವಿ. ಅಂಥವ್ನ ಕರೆದ್ಬಿಟ್ಟು ನಾವೇ ಸನ್ಮಾನ ಮಾಡ್ಕೊಂಡ್ವಿ. ಆಮೇಲೆ ಇನ್ನೊಬ್ಬರು ದೇಶಪಾಂಡೆ ಅಂತ, ಅವರು ಬಹಳ ದೊಡ್ಡ ಎಕನಾಮಿಕ್ಸ್ ಪ್ರೊಫೆಸರು ಮತ್ತು ನಮ್ಮದೇ ಸಂಸ್ಥೆಯಲ್ಲಿ ನಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಅವ್ರನ್ನೂ ಕರೆದು ಸನ್ಮಾನ ಮಾಡಿದ್ವಿ. ಈ ಮೂರು ಜನ ಆ, ಶಿಕ್ಷಕರ ವೃಂದದಲ್ಲಿ ಬಹಳಷ್ಟು ಸೇವೆ ಸಲ್ಲಿಸುವುದರಿಂದ ನಾವು ಅವ್ರನ್ನ ಕರೆದ್ಬಿಟ್ಟು ಅವ್ರಿಗೆ ಸನ್ಮಾನ ಮಾಡಿ ನಾವೇ ಕೃತಾರ್ಥರಾಗಿದ್ವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.